ಕುಂತ ಕೇಳ್ರಿ ಸತ್ಯ ಸಂಘದ ಸಾಲಿ, ತರಕಿಡದ ತೆರಿಬೇಕ ಗುರುಮನಿ ಕೀಲಿ.
ಕೀಲಿ.
ಮಂಕುತಿಮ್ಮನಂಗ ಮರವಿಗೆ ಬಿದ್ದು ಹುಚ್ಚ ಸುಳ್ಳೆ ತಿಂದಿದಿ ಜೋಲಿ.
ಹೌದು.
ಮಂದಿ ಮಾತು ಕೇಳಿ ಆಗಬೇಡ ಪ್ಯಾಲಿ, ಕೈಯಂದ ಒಡ್ಕೊಂಡಿ ಹಾಲಿನ ತಾಲಿ.
ಖಾಲಿ.
ತುತ್ತ ಅನ್ನಕ್ಕಾಗಿ ಪರರ ತೊತ್ತಾಗಿ ನಿತ್ಯ ಮಾಡಿದಿ ಕೂಲಿ.
ಕೂಲಿ.
ಮಾತ ಮಾತಾಡಬೇಕ ಹೂವಿನ ಮಾಲಿ, ಸತ್ಯ ಅಸತ್ಯ ಅದು ನಡೆದದ ಟ್ಯಾಲಿ.
ಟ್ಯಾಲಿ.
ವೈರಾಗ್ಯ ತೊಟ್ಟು ವಿಶ್ವಾಮಿತ್ರ ಸೋತ ವರಿಗೆ ಹಚ್ಚುತ್ತಲಿ.
ಹೌದು.
ಬಿಟ್ಟ ಹೋಗುದು ಒಮ್ಮೆ ಕಟ್ಟಿದ ಕೋಲಿ, ಕಟ್ಟಿ ಕಳಿಸತಾರ ಒಂದಿನ ಡೋಲಿ.
ಹೌದು.
ಯಮಕ ಮಾಡಿದರ ಯಮರಾಜ ಬಂದು ನಿಮ್ಮನ್ನು ಒದ್ದ ಒಯ್ತಾನು ಮ್ಯಾಲಿ.
ಮ್ಯಾಲಿ.
ಇದು ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕು ಸೊನ್ಯಾಳ ಹನುಮಂತಗೌಡನ ಸಾಲಿ.
ಸಾಲಿ.
ಇಂಥ ಮಾತು ಒಂದ್ರ ಹೇಳು ಆಳಿಗೆ ಪ್ಯಾಲಿ
ಮಾಡಮ್ಮ.
ನಡಿಲತ್ ಹೇಳಿದ್ರು.
ಹೌದು.
ನಾವು ಅದರ ಸಲುವಾಗಿ ಒಂದು ಲೆವೆಲ್ ಹಿಡಿದ ಮಾತುಗಳನ್ನ ಆಡ್ಬೇಕಾಗೈತಿ. ಇಲ್ಲಿ ಒಂದು ವಿಷಯ ಇಟ್ಟಾರ ಹಿರಿಯರು.
ಹೌದು.
ಯಾರ ವಿಷಯ ಇಟ್ಟಾರ? ಒಂದು ಕರ್ಮ, ಇನ್ನೊಂದು ಧರ್ಮ.
ಧರ್ಮ.
ಇವು ಎರಡು ವಿಷಯ ಇಟ್ಟಾರ.
ಹೌದು.
ಅವನಿಗೆ ಏನಾಗ್ಬಿಟ್ಟದ, ಧರ್ಮ ಹಿಡ್ಕೊಂಡೆ ಅಂದ್ರೆ ನಾ ಪಾರ ಆಗ್ತೀನಿ,
ಹ್ಮ್. ಹೆಂಗೂ ಹಾಯ್ತೀನಿ, ಹೊಳೆ ಹಾಯ್ತೀನಿ.
ಧರ್ಮ ಹಿಡ್ಕೊಂಡೆ ಅಂದ್ರೆ ನಾ ಪಾರ ಆಗ್ತೀನಿ, ಕರ್ಮ ಅನ್ನೋದು ಸುಮಾರದ ತವ ತಿಳ್ಕೊಂಡಾನ.
ಹಾ.
ಇಲ್ಲಿ ಇಲ್ಲಿ ನಾ ಅವನಿಗೆ ಕೇಳ್ತೀನಿ ಮಾತಾ.
ಹೌದು.
ಈ ಗ್ರಾಮದ ಹಿರಿಯರು ವಿಚಾರ ಮಾಡಿ ವಿಷಯ ಇಟ್ಟಾರ.
ಹೌದು.
ಇದ್ರ ವಿಷಯ ವಿಷಯ ಇಡ್ಬೇಕಾದ್ರೆ ಸುಮ್ ಬರೋಣ ಓಡ್ ಹುಡುಗ ಹುಡುಗ ಇಟ್ಟಾರ ಏನಿದ್ರ ಇಲ್ಲ.
ಏಹೆ.
ಇದನ್ನ ತಿಳುವಳಿಕೆ ಅದ್ರ ಬದಲು ಅಭ್ಯಾಸ ಇದ್ದವ್ರು ವಿಷಯ ಇಟ್ಟಾರ ಇದನ್ನ. ಒಂದು ಕರ್ಮ, ಇನ್ನೊಂದು ಧರ್ಮ.
ಹೌದು.
ಇದ್ರ ಅರ್ಥ ಮೂಲ ಪಾಯ ಮೊದಲು ತಿಳ್ಕೊ ನೀನು. ಕರ್ಮ ಅಂದ್ರೆ ಇವ ಯಾರು ತಿಳ್ಕೊಂಡ? ಕರ್ಮ ಅನ್ನೋದು ಕೆಡಕಂದ ನೀವ.
ಹಾ ಹಾ.
ಇವ ಇಲ್ಲೇ ತೆಪ್ಪ ನೀವು
ಬಡ್ಡೆಗೆ.
ಬಡ್ಡೆಗೆ ಅಟ್ಟ ಅರ್ಥ ಇಲ್ಲಾರ್ದ ವಿಷಯ ಅವ್ರು ಇಟ್ಟಿಲ್ಲ.
ಹೌದು ಹೌದು.
ಕರ್ಮ ಅಂದ್ರೆ ಏನು? ಮಾಡೋದದ.
ಹೌದು.
ಕರ್ಮ ಮಾಡೋದದ, ಧರ್ಮ ನಡೀದದ.
ನಡೀಲಲ್ಲ ಇಲ್ಲ ಪೇಚ.
ಧರ್ಮದಿಂದ ನೀ ನಡೀದದ, ಕರ್ಮ ಅಂದ್ರ ಮಾಡೋದದ. ಈಗ ಸದ್ಯ ನಾವು ಇದನ್ನ ಮಾಡತ್ತೀರಿ, ಇದು ಕರ್ಮದ. ಇದು ಇದು ನಾವು ಕಾಯಕ್ ಮಾಡ್ಲತ್ತಿದೇವಲ್ಲ, ಇದು ಕರ್ಮದ.
ಹೌದು ಹೌದು.
ಇದರ ಅನುಭವ ನಿನಗೆ ಮೊದಲು ಬೇಕ.
ಹೌದು ಹೌದು.
ಇದರ ಅನುಭವ ಇತ್ತಂದ್ರೆ ನಿನಗೆ ಮಾತಾಡಕ್ ಬರ್ತದ. ಸುಮ್ಮ ಕರ್ಮದರಣ ಅದು ಉಪಯೋಗ ಇಲ್ಲದ ಮಾತತ್ ನೀ ತಿಳ್ಕೊಂಡಿದ್ ಹುಚ್ಚ, ಹಂಗಿಲ್ಲದ.
ಹೌದು.
ವಿಷಯಕ್ಕೆ ಹತ್ತಿ ಮಾತುಗಳನ್ನ ಹೇಳ್ಬೇಕಾಗ್ಯದ. ಕರ್ಮ ಅನ್ನೋದು ಮಾಡುವುದದ, ಧರ್ಮ ಅಂದ್ರ ನಡೀದದ.
ನಡೀದ.
ಇದು ವಿಷಯ ಇಟ್ಟಾರ ಯಾರೇ? ಎಲ್ಲೋ ಆದ್ರ ಅವ್ರು ಅದಾರ ಹೋಗ್ಯಾರ ಅವ್ರು.
ಏ ಟಾವರ್ ಮುಚ್ಚ ಮನೆ ಅದು ಗಬ್ರು ಅವನು.
ಎಬ್ಸ್ರ ಅವ್ರನ್ನ, ಹೇಳ್ರಿ ನೀವು ಒಂದಿಟ್ಟು ಹೇಳ್ರಿ.
ಹಾ, ಕರ್ಮ ಧರ್ಮ
ಇಲ್ಲ, ಯಾಕಂದ್ರ ಅವ್ರ ಬಾಯಿಲಿ ವಿಷಯ ಅವ್ರ ಬಾಯಿಲಿ ವಿಷಯ ಹೂ ಅನಿಸಿ ಮಾತಾಡೋದು, ಸುಮ್ಮನೆ ಹಿಂಗೆ ಹೇಳೋದಿಲ್ಲ.
ಹತ್ತಿ ಬರ್ತಾವ ನೆನಪ. ಹೌದು.
ಇಲ್ಲಿ ಏನು ವಿಷಯ ಇಟ್ರಿ ನೀವು? ಒಂದು ಕರ್ಮ, ಇನ್ನೊಂದು ಧರ್ಮ.
ಕರ್ಮ ಮತ್ತು ಧರ್ಮದ ವಾದದೊಳಗ ಕರ್ಮ ಅಂದ್ರ ಮಾಡೋದು, ಧರ್ಮ ಅಂದ್ರ ನಡೆಯೋದು.
ಹೌದು.
ಇದು ನನ್ನ ವಾದ. ಇದೇನು ಫರಕ್ ಆತರ ಮತ್ತೆ ಬೇರೆ ಏನ್ರಿ ಅದು? ಇಲ್ಲ ವಿಷಯ ಇಟ್ಟಾಕ ನಿಮ್ಮನ್ನ ಕೇಳ್ಬೇಕಾಗ್ತದ ನಾವು. ಕರ್ಮ ಅಂದ್ರೆ ಮಾಡೋದು, ಧರ್ಮ ಅಂದ್ರೆ ನಡೆಯೋದು.
ನೋಡಿದ್ರು.
ಇದನ್ನ ತಿಳ್ಕೊಂಡು ಮೂರು ಪಾಯ ಹಾಕೊಂಡ ಕೆಲಸ ಮಾಡ್ಬೇಕಾಗ್ತೈತಿ. ಪಿಂಟು ಮಾಸ್ತರ, ಇವತ್ತ ಈ ವಾಗ್ದಾರಿ ಗ್ರಾಮಕ್ಕೆ ನಾನು ನೀನು ಬಂದಿದ್ದೆವು.
ಹಾ. ಹೌದು.
ಇಲ್ಲಿ ಎದಕ್ಕೆ ಬಂದಿದ್ದೇವು ಅಂತ ಕೇಳಿದ್ರೆ ನಾವು ಕರ್ಮ ಮಾಡ್ಲಾಕ ಬಂದಿದ್ದೆವು.
ಕರ್ಮ.
ಇದು ಇದು ನಾವ್ ಎದಕ್ಕೆ ಬಂದಿದ್ದೆವು? ಕರ್ಮ ಮಾಡ್ಲಾಕ ಬಂದಿದ್ದೆವು. ನಾವು ಕರ್ಮ ಮಾಡ್ಲಾಕತ್ತಿದ್ದೇವೆ. ಈಗ ಇದರಲ್ಲಿ ಒಳ್ಳೇದ್ದು ಕೆಟ್ಟದ್ದು ಎರಡು ಬರ್ತಾವ.
ಹೌದು ಹೌದು.
ಈ ಕರ್ಮದೊಳಗೆ ಒಳ್ಳೇದ್ದು ಮತ್ತು ಕೆಟ್ಟದ್ದು ಎರಡು ಬರ್ತಾವ.
ಕೆಟ್ಟದ್ದು.
ಆ ಕೆಟ್ಟದ ಬದಿಗೆ ಒತ್ತಿ ಒಳ್ಳೆ ಕೆಲಸ ನಾವು ಮಾಡದೇವಪ್ಪ ಅಂತ ಇದೇ ಮಾಡೋದೇ ಕಾಯಕ್ಕೆ ಕರ್ಮದ. ಇದನ್ನ ಮೂರು ಅಡಿಪಾಯಿ ಮೊದಲು ನೀ ತಿಳ್ಕೊಂಡು ನನ್ನ ಜೋಡಿ ವಾದ ಮಾಡು.
ಹೌದು ಹೌದು.
ಸುಮ್ಮ ಹೇಳ್ದವ ಮನಮೇ ಮದಗೊಂಡ ಮುತ್ಯಾನ ಮರಿ,
ಇದು ಮರಿ.
ಇವತ್ತು ಹರಿತೀನಿ ಉತ್ನಾಳ್ ಪರಸು ಮಾಸ್ತಾರನ ಕರಿ.
ಆಹಾ.
ಇವು ಇವು ಪ್ರಾಚೀನ ಮಾತು ತಂದ ನೀವ, ಇವು ಪ್ರಾಚೀನ ಮಾತು ತಂದನ. ಏ ಹುಚ್ಚ,
ಅಲ್ಲಲ್ಲಲ್ಲಲ್ಲ.
ಇವು ಕತ್ತಾರ ಪ್ರಾಚೀನ ಮಾತಂತ ಹೇಳಿ ಸುಮ್ಮ ಬಿಟ್ಟಾನ.
ಪ್ರಾಸ.
ಹರಿತೀನಿ ಕರಿ. ಎಲ್ಲಿದನ್ರಿ ಅವನ ಮಗಲ ತೊಗೊಂಡು ಬರ್ರಿ ನನಗೆ. ಆ ಅವನಿಗೆ ಗುರುತಾಗೆ ನಿಮ್ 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 ಎಲ್ಲ ಲಕ್ಷ್ಯ ಹೇಳಿರ್ಬೇಕಿದು. ಇವ ಇನ್ನು ಬಿಡುವುದಿಲ್ಲ, ಇವ ಇನ್ನು ನಮ್ಮನ್ನ ಹಳ ಹಳದ ಕಳಿಸ್ತಾನ ಅಂತ ಹೇಳಿ ಒಬ್ರು ಇಲ್ಲಿ ನೋಡಿ ಸುಳ್ளாರ್ದ ಹೋದ್ರ ನೋಡು.
ಎಲ್ಲಾರು ಹೋಗ್ಯಾರ ತಡೆ ಮಂದಿ ಅದಾರ.
ಈ ಸದ್ದು ಹೋಗಿ ನೋಡ್ರಿ, ಗಾಡ್ಯಾಗ ಮೀಟಿಂಗ್ ತಗೋತಿರ್ತಾರ ಅವ್ರು, ಹೆಂಗ್ ಮಾಡೋದು, ನಿಮ್ಗೆ ಏನ್ ಮಾತಾಡೋನು, ಬರೀ ಮೀಟಿಂಗ್.
ಕೇಬುರ್ಕ ನೀರು ಎದ್ಕೊಂಡ್ರು ಜರ ಥಾಟಾಗಿ.
ಅವನ ಕೆಲಸ ಬಗೆಹರಿದ ಯಾವಾಗ ಜಗ್ಗದ್ರು ಹೇಳಲ್ಲ ಅವ. ಇರ್ಲಿ, ಜಗತ್ತಿನೊಳಗ ಕರ್ಮ ಅನ್ನೋದು ಬಹಳ ಶ್ರೇಷ್ಠದ.
ಹೌದು ಹೌದು.
ನೀ ತಿಳ್ಕೊಂಡಿದ್ದೆ ಕರ್ಮ ಅನ್ನೋದು ಸುಮಾರದತ್ತ ನೀ ತಿಳ್ಕೊಂಡಿದ್ದಿ. ಹೇಳದೆ ಧರ್ಮದಿಂದ ಶ್ರೀಕೃಷ್ಣ ಪರಮಾತ್ಮ ಧರ್ಮದಿಂದ ನಡೆದಾನಂತ ನೀ ಹೇಳಿದಿ ಸಭಾದೊಳಗ.
ಹೌದು.
ನಾ ನಾ ಏನೋ ನಿನ್ನ ಬಿಡ್ತೀನಿ ಕರೆ, ಸಭಾದವ್ರು ನಿನ್ನ ಬಿಡುದಿಲ್ಲ. ಇಲ್ಲಿ ಎಲ್ಲ ಶಾಣೆ ಮಂದಿದಾರ.
ಹೌದು.
ನೀ ಧರ್ಮದಿಂದ ನಡೆದಿನಿ ಅಂತ ಹೇಳ್ತಿದಿ. ಕೌರವರಿಗೆ ಮತ್ತು ಪಾಂಡವರಿಗೆ ವಿದ್ಯುತ್ತ, ಕೌರವರಿಗೆ ಮತ್ತು ಪಾಂಡವರಿಗೆ ವಿದ್ಯುತ್ತಂತ ಸಮಯದೊಳಗ ಕರ್ಣನ ರಥ ಕರ್ಣನ ರಥ ಸಿಗಿಬಿತ್ತ.
ಹೌದು. ಹಾ ಹಾ. ಹೌದು.
ಅವಾಗ ಕರ್ಣ ಏನ್ ಮಾಡ್ದ?
ಏನ್ ಮಾಡಿದ್ರಿ?
ತನ್ನ ಬಿಲ್ಲ ಬತ್ತಳಿಕೆಗಳನ್ನು ತೆಳಗಿಟ್ಟು ಮುಂಡಿ ಹಚ್ಚಿ ರಥ ಕೆತ್ತುತ್ತಿದ್ದ.
ಹೌದು, ಕಿತ್ತದ ತೆಗೆದ.
ಮುಂಡಿ ಹಚ್ಚಿ ರಥ ತೆಗಿಲಕತ್ತನ. ಅವಾಗ ಹೇಳ್ದ ಕೃಷ್ಣ, ಇದೇ ಸರಿಯಾದ ಸಮಯ ಹೊಡಿ ಕೆಲಸ ಆಗ್ತದಂದ.
ಹೌದು.
ಅವ ಹೆಗಲ ಮೇಲಿರ್ತಕ್ಕಂಥ ಬಿಲ್ಲ ಬತ್ತಳಿಕೆಗಳನ್ನ ತೆಳಗಿಟ್ಟು ಮುಂಡಿ ಹಚ್ಚಿ ರಥ ಕಿತ್ತಲಕತ್ತಾನ. ಮುಂದೋಡೆ ಹಿಂದ ಮಾರಿಗೆ ನಿಂತು ನೀವು ಹೊಡಿತೀರಿ ಅಂದ್ರೆ ನಿಮ್ಮಲ್ಲಿ ಧರ್ಮ ಐತೇನ್ರಿ? ನೀವೆಲ್ಲ ಕೂತವ್ರು ಹಿರಿಯರು ಹೇಳೋದು
ಹೌದು, ಇದು ಧರ್ಮ. ಇದು
ಇದು ಧರ್ಮ ಇದು.
ಧರ್ಮ ಬೆಳೆಸ್ತಿ ಮತ್ತ.
ಇನ್ನ ಒಂದು ಮಾತು ಹೇಳ್ದ ನನಗ, ಅ ಪರಸು ಮಾಸ್ತಾರ, ಮಗ್ಗಲ ಕೃಷ್ಣ ಬಂದಾನ ಕೃಷ್ಣ.
ಹಾ. ಹಾ, ಇವ ಕೃಷ್ಣ.
ನೀ ರುಕ್ಮಿಣಿ ಇದ್ದಂಗದಿದಿ, ನಾ ಕೃಷ್ಣ ಇದ್ದಂಗದೀನಿ ಅಂತ ಹೇಳಿದಿ ಸಭಾದೊಳಗ.
ಹೌದು.
ಏ ಹುಚ್ಚಿ, ನಿನಗೆ ಕೇಳ್ತೀನಿ ನಾನು.
ಹಾ.
ಸತ್ಯಭಾಮ ಶಕ್ತಿ ಪೂಜೆಗೆ ಕೂತಿದ್ಲ.
ಹೌದು ಹೌದು.
ಸತ್ಯಭಾಮ ಶಕ್ತಿ ಪೂಜೆಕ್ಕ ಸತ್ಯಭಾಮ ಶಕ್ತಿ ಪೂಜೆಗೆ ಕೂತಂತ ಸಮಯದೊಳಗ ಅಲ್ಲಿ ಗಣಮಕ್ಕಳಿಗೆ ಯಾರಿಗೆ ಒಳಗೆ ಬರ್ಲಾಕ ಅಲಾವ
ಹೌದು. ಪ್ರವೇಶ ಇದ್ದಿತ್ತಲ್ಲ.
ಪ್ರವೇಶ ಇದ್ದಿದ್ದಿಲ್ಲ.
ಹೌದು.
ಅವಾಗ ಇದೇ ನೀ ಕೃಷ್ಣ,
ಇವ ಕೃಷ್ಣ.
ಕೃಷ್ಣ ಕೊರವಂಜಿ ವೇಷ ತೊಟ್ಟು ಶೀರಿ ಉಟ್ಟು ಮಾಯದ ಕಂದನ ಬಗಲಾಗ ಹಿಡ್ಕೊಂಡ
ಹೌದು.
ನಾ ಶಕ್ತಿ ಪೂಜೆ ಕೂತಕರ ಒಳಗ್ ಬಂದಿದೆ ಹುಚ್ಚಿ, ನಿನಗೆ ಅಬ್ರು ನಾಚಿಕೆರೆ ಅದೇನಿಲ್ಲ.
ಹೌದು.
ಸೀರೆ ಉಟ್ಟ ನಾನಿಲ್ಲ.
ಇವ ಗಣಸ್ ಕೃಷ್ಣ.
ನಿನ್ನಲ್ಲಿ ಅಂತ ಕೆಪಾಸಿಟಿ ಇತ್ತಂದ್ರ ನೀನು ನಿಜ ರೂಪದಿಂದ ಬರ್ಬೇಕಾಗಿತ್ತ. ಆ ಬರೋ ತ್ರಾಣ ನಿನ್ನ ಬಲ್ಲಿಲ್ಲ ಹುಚ್ಚ, ಸೀರೆ ಉಟ್ಟು ನನ್ನ ಬಲ್ಲಿ ನೀ ಬಂದಿದ್ದಿ. ಇಲ್ಲಿ ಹೇಳೋದದ ಸಭಾದೊಳಗ.
ಹೌದು ಹೌದು.
ಅಲ್ಲಿ ಆ ಕೃಷ್ಣ,
ಸೀರೆ ಉಟ್ಟು ಬಂದ.
ಅಲ್ಲಿ ಆ ಕೃಷ್ಣ ಸೀರೆ ಉಟ್ಟು ಸತ್ಯಭಾಮನ ಮನೆಗೆ ಹೋಗ್ಯಾನ.
ಹೌದು.
ಇವತ್ತ ಈ ಬ್ರಹ್ಮ ವೇದಿಕೆ ಮ್ಯಾಲ ಈ ಆಳ್ಗಿ ಕೃಷ್ಣಗ ಜೇರ ಸೀರೆ ಉಡಿಸಲಾರ್ದೆ ಬಿಟ್ರೆ ಇದು ಉತ್ನಾಳ ಪರಸುನೆಲ್ಲ ತಿಳ್ಕೊರಿ ಪುಣ್ಯಾತ್ಮರು. ಉತ್ನಾಳ ಪರಸುನೆಲ್ಲ ಯಾರ ತಿಳಿದಿದ ಹುಚ್ಚಿ
ಸೀರೆ ಸಿಗದಿವ್ರು ಕಡಿ ದಿಂಡು ಹಾಕಿದ್ರೆ ಫಡ್ಕಿರಿ ಉಡ್ಸುದೆ. ದಿಂಡು ಹಾಕಿದ್ರೆ ಫಡಿಕಿ.
ಕಕ್ಕ? ಇವ ಮಾತಾಡೋ ಮಾತು ಹೆಂಗ ಆಲತ್ತದ ಗುರುತೇನ?
ಹಾ.
ಇವ ಪಿಂಟು ಮಾಸ್ತರ್ ಮಾತಾಡೋ ಮಾತ, ಒಂದಿಬ್ರು ಬಸ್ನ್ಯಾಗ ಕೂತು ಹೊಂಟಿದ್ರತ್ತ ಮಾತಾಡ್ಕೋತ.
ಏನಾಗ್ತದೆ? ಹಾ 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 ಹಾ.
ಒಬ್ಬ ಇವತ್ತು ಹೆಚ್ಚಿದ್ದ, ಇಲ್ಲ ಅಂಗಾಲಾಗ
ಹಣಿ ಮೇಲ. ಮಸ್ತರ ಇವತ್ತು ಹಣಿ ಮೇಲೆ ಹಚ್ಚದಾರ.
ಇವತ್ತು ಹೆಣಿ ಮೇಲೆ ಹಚ್ತಾರಲ್ಲ.
ಹಾ.
ಒಬ್ಬ ಜುಟ್ಲಾ ಬಿಟ್ಟಿದ್ದ, ಇಲ್ಲ ಡೊಗದಾಗ
ನೆತ್ಯಾಗ. ಏ ತಮ್ಮ, ಜುಟ್ಲ ಎಲ್ಲಿ ಕಾಯ್ತಾರ? ನೆತ್ಯಾಗ ಇಲ್ಲ, ನೆತ್ಯಾಗ.
ಜುಟ್ಲಾ ಬಿಟ್ಟಿದ್ದ. ಇಬ್ರು ಕೂಡ ಬಸ್ನ್ಯಾಗ ಕೂತು ಮಾತಾಡ್ಕೋತ ಹೊಂಟಿದ್ರ.
ಹಾ ಹಾ.
ಅವ ಜುಟ್ಲಾ ಬಿಟ್ಟವ ಕೇಳ್ದ, ಇವತ್ತು ಹೆಚ್ಚದವ, ನಿಮ್ಮದು ಯಾವ ರೀ ಅಂತ ಕೇಳ್ದವ.
ಏನತ್ತ? ಹಾ ಹಾ.
ನಿಮ್ಮದು ಯಾವ ರೀ ಅಂದ ಕೂಡಲೇ ಅವ ಜುಟ್ಲಾ ಬಿಟ್ಟವ ಇವನ್ ಹಣಿ ಮೇಲೆ ಇವತ್ತಿ ನೋಡಿ ಯಾರಂದವ, ನಮ್ಮದು ಇವತ್ತಿ ಪೂರಿ ಅಂದ.
ಏನಂದ್ರಿ? ಇವತ್ತು ಪೂರ.
ಇವ ಇವತ್ತಿ ಹಚ್ಚದ ಒಂದ, ಈ ಮಗ ನನ್ನ ಹಣಿ ಮೇಲೆ ಇವತ್ತಿ ನೋಡಿ ಅಂದಲ್ಲ ಅಂದವ.
ಹಾ ಹಾ.
ಇವ ಯಾವಾಗ ಕೇಳ್ತಾನ, ಇವನಿಗೆ ಯಾವಾಗ ನಾವು ಉತ್ತರ ಕೊಡ್ಲತ್ತ ಕೂತವ.
ಹಾ. ಹಂಗೆ ಬಸ್ ಹೊಟ್ಟಿತ್ತನ್ರಿ?
ಇಲ್ಲ ಮಲ್ಕೊಂಡಿತ್ತು.
ಹಾಂ, ಹೇಳಿ ಹೇಳಿ.
ಬಸ್ ಹೋಗುದ್ಲ, ಹಂಗೆ ಬಸ್ ಹೊಂಟಿತ್ತು.
ಹಾಂ ಹಾಂ. ಹೌದು.
ಊರು ಸನೇಕ ಬರ್ತಿತ್ತ.
ಹಾಂ.
ಊರು ಸನೇಕ ಬರೋದ್ರೊಳಗ ಇವ ಅವನಿಗೆ ಕೇಳಿದ್ರಿ, ನಿಮ್ಮದು ಯಾವ ಊರಿ ಅಂದ.
ಏನತ್ತ? ಹಾಂ ಹಾಂ.
ಇವನಿಗೆ ಮೊದಲೇ ಇವತ್ತು ಹಚ್ಚದ ಭಯಂಕರ ಸಿಟ್ಟಿತ್ತು.
ಹೌದು.
ಎತ್ತಿ ಬಲಗೈ ಮುಂದೆ ಮಾಡಿ ತಲೆ ಮೇಲೆ ತಗೊಂಡಿವ.
ಹಾಂ ಹಾಂ.
ತಲೆ ಮೇಲೆ ಕೈ ಇಟ್ಟು ಹೇಳ್ತಾನ, ನಮ್ಮದು ಜುಟ್ಲಾಪುರ್ರಿ ಅಂದ.
ಏನತ್ತ? ಆ ಜುಟ್ಲಾಪುರಿ ಎಲ್ಲಿ ಬಂತ್ರಿಪ್ಪ?
ಇಲ್ಲಿ ಇವತ್ತಿಪುರ್ ಮಗ್ಲೇದಲ್ರಿಪ್ಪ.
ಜುಟ್ಲಾಪುರ.
ಹೆಂಗಾಗ್ತದ ನೋಡ್ರಿ ಇದು.
ಯಾವಾಗಲೂ ಪಿಂಟು ಮಾಸ್ತರ
ಅದು ಉತ್ತರ ಅಲ್ಲೇ ಇರ್ತದ.
ದೈವದವರು ವಿಷಯ ಇಟ್ಟಾರಂದ್ರ ಒಂದು ಮಗನಿಗೆ ಹೆಚ್ಚ ಒಂದು ಮಗನಿಗೆ ಕಡಿಮೆ ಮಾಡ್ಲಕ್ ಸಾಧ್ಯನೇ ಇಲ್ಲ.
ಹೌದು. ಹೌದು.
ಅದರದ ಎಡಬಲ ವಿಷಯ ಇತ್ತಂದ್ರೆ ವಿಷಯ ಇಡ್ತಾರೆ, ಇರ್ಲಿಕ್ಕಂದ್ರೆ ವಿಷಯ ಇಡ್ಲಕ್ ಸಾಧ್ಯನೇ ಇಲ್ಲ.
ಅವು ಜೋಡಿ ಇರ್ತಾವ.
ಇದರಂತೆ ಹೆಂಗ ಜುಟ್ಲಾಪುರ್ ಮಗಲಿ ಇವತ್ತಿಪುರ್ ಅದು ನೋಡ, ಇದರಂತೆ ನಿನ್ನ ಕರ್ಮ ಧರ್ಮ ಎರಡು ಜೋಡಿನೇ ಇರ್ತಾವ.
ಹಾ.
ವಿಷಯ ಬೆಳೆಸೋದ್ರಾಗ ಶಾಣೆತನ ಅದಷ್ಟೇ.
ಹೌದು ಹೌದು, ತಲೆ ಅಂತಾರೆ ಇದಕ್ಕ.
ಇದು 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 ಬೆಳೆಸೋದ್ರಾಗ ಶಾಣೆತನ ಮಾಡ್ಬೇಕಾಗ್ಯದ.
ಹೌದು ಹೌದು.
ಜಗತ್ತದೊಳಗ ಕರ್ಮ ಅನ್ನೋದು ಶ್ರೇಷ್ಠದ, ಧರ್ಮ ಅನ್ನೋದು ಕೆಲವೊಂದು ತವಲಿ ನಾಶ ಆಗಿ ಹೋಗ್ಯದ, ಕೆಲವೊಂದು ತವಲಿ ನಾಶ ಆಗಿ ಹೋಗ್ಯದ.
ಹೌದು ಹೌದು. ಧರ್ಮ. ಹೌದು ಹೌದು.
ಕರೆ ಕರ್ಮ ನಾಶ ಆಗಿಲ್ಲ.
ಆಗಿಲ್ಲ ಆಗಿಲ್ಲ.
ನಾವು ಮಾಡ್ತಕ್ಕಂಥ ಕರ್ಮ ನಾಶ ಆಗಿಲ್ಲ. ನಿಮ್ಗೆಲ್ಲರಿಗೂ ತಿಳಿಬೇಕು, ನಾವು ಮಾಡೋ ಕರ್ಮ ಏನು, ನಾವು ಮಾಡೋ ಕರ್ಮ ಏನಂದ್ರೆ ದಿನನಿತ್ಯ ಕಾಯಕ ಮಾಡ್ತೇವಲ್ಲ, ಅದೇ ನಾವು ಮಾಡ್ತಕ್ಕಂಥ ಕರ್ಮ.
ಹಾ. ಧರ್ಮ.
ಈಗ ನಿನಗೆ ಕೇಳ್ತೀನ, ಬಹಳ ಭಕ್ತಿವಂತ ರಾವಣ, ರಾವಣ ತುಸುಜರ ಭಕ್ತಿವಂತ ಅಲ್ರಿ, ಅವನಂತ ಭಕ್ತಿವಾನನೇ ಅವನಂತ ಬಲಶಾಲಿನೇ ಯಾರೂ ಇಲ್ಲ.
ಹ್ಮ್. ಹಾ ಹಾ. ಹೌದು.
ರಾವಣ ಅಟ್ಟ ಭಕ್ತಿವಂತಿದ್ದ. ಅಂತ ಭಕ್ತಿವಂತಿದ್ದಂತ ರಾವಣ ಆರು ಕೋಟಿ ಆಯುಷ್ಯ ಪಡೆದಿದ್ದ.
ಹೌದು.
ಆರು ಕೋಟಿ ಆಯುಷ್ಯ ಪಡೆದ ಶ್ರೀರಾಮಚಂದ್ರನ ಮಡದಾಗಿರ್ತಕ್ಕಂಥ ಸೀತಾನ ಮೇಲೆ ಮನಸ್ಸು ಮಾಡದಿ.
ಹಾ ಹಾ ಹಾ.
ಸೀತಾನ ಮೇಲೆ ಮನಸ್ಸು ಮಾಡಿ ನಿನ್ನ ಅಶೋಕವನ್ನೆಲ್ಲ ಸುಟ್ಕೊಂಡು ಸತ್ತಿಲೋ. ಇದು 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 ಧರ್ಮ ಏನ್ರಿ ಇದು?
ಇವ್ ಧರ್ಮವಂತರು ಇವರು, ಧರ್ಮ ಬೆಳೆಸೋರು.
ಹಾ, ಇವ ಇವ ಧರ್ಮ ಧರ್ಮ ಬೆಳೆಸೋ ನಮ್ಮ ಜೋಡಿ ಬಂದಿವ
ಹಾ ಹಾ.
ತಮ್ಮ. ಹಂಗಿಲ್ಲ, ವಿಷಯ ತಿಳ್ಕೊಂಡು ಮಾತಾಡೋದದ.
ಹೌದು ಹೌದು.
ನಿನಗೆ ಏನ್ ಅನ್ಸ್ಯದ, ನಾ ಮಾತಾಡಕತ್ತೀನಂದ್ರ ನನ್ನಂಗ ಮಾತಾಡೋರೆ ಯಾರೂ ಇಲ್ಲ. ಅಂಶದ ಮುತ್ತನ ಮಠ ಮನ್ಯಾಗ ನಿನಗೆ ತಿಳಿದದ.
ನಾ ಮಾತಾಡಿದ್ರೆ ಖರೆ ಐತಿ ಎಲ್ಲ ನಂಗೆ ನಿನ್ನ ಮನಸ್ಸಿಗೆ ಆಗ್ಯದ.
ಇದು ನಿನ್ನ ಮನಸ್ಸಿಗೆ ನೀ ತಿಳ್ಕೊಂಡಿದ್ದ ಕರೆ, ನೀ ತಿಳ್ಕೊಂಡಾಗ ಯಾವುದು ನಡೀದಿಲ್ಲ.
ಇಲ್ಲ.
ಇದು ಇದು ನಿನ್ನ ತಲೆಯಾಗಿರ್ಬೇಕು ಮೊದಲು. ನೀ ತಿಳ್ಕೊಂಡಾಗ ಯಾವುದು ನಡಿಲಾಕ ಸಾಧ್ಯ ಇಲ್ಲ.
ಇಲ್ಲ.
ನಿಮಗೆಲ್ಲ ಗುರ್ತೈತೇನಿಲ್ಲ ವಿಷಯ. ಒಂದು ಹಾಲು ಮತ್ತು ಒಂದು ವಿಷಯ ಹೇಳ್ತೀನಿ ಕೇಳಿ ಪುಣ್ಯಾತ್ಮರೇ.
ಹೌದು.
ನಿಮಗೆ ಎಲ್ಲರಿಗೂ ಮಾತು ಎದುರಾಗಿ ಹೇಳೋದು ಹಂಗೆ. ನಾವು ನಾವು ಎದಕ್ಕೆ ಬಂದಿದ್ದೇವೆ ಅಂತ ಕರ್ಮದಿದು. ಈ ಕೆಲಸ ಮಾಡ್ಬೇಕಾದ್ರೆ ನಿಮ್ಗೆಲ್ಲರಿಗೂ ತಿಳುವಳಿಕೆ ಬರಂಗ ಮಾತು ಹೇಳೋದದ. ನಿಮಗೆಲ್ಲರಿಗೂ ಏನು ಹೇಳೋದದ, ಪ್ರಪಂಚ ಜೀವನದೊಳಗ ಶ್ರೀಮಂತಿಕೆ ಬಂದೈತಿ,
ಹ್ಮ್. ಹೌದು. ನಾನೇ ಇವ್ರಿ ಶ್ರೀಮಂತ.
ಶ್ರೀಮಂತಿಕೆ ಬಂದೈತಿ ಅಂತ ನೀವು ಯಾರು ತಿಳ್ಕೊಬೇಡ್ರಿ ಪುಣ್ಯಾತ್ಮರು. ಇದೊಂದು ಮಾತು ತಮಗೆಲ್ಲರಿಗೂ ನೆನಪಿರ್ಬೇಕು ಮನಸ್ಸಿಗೆ.
ಮನಸ್ಸಿಗೆ.
ಯಾಕೆ ಶ್ರೀಮಂತಿಕೆ ಬಂದದಂತ ನೀವು ಯಾರು ತಿಳ್ಕೊಬೇಡ್ರಿ ಅಂತ ಕೇಳಿದ್ರೆ, ಪರಮಾತ್ಮ ಶ್ರೀಮಂತಿಕೆ ಕೊಟ್ಟನ ಎದಕ್ಕ?
ಹ್ಮ್. ಎದಕ್ ಕೊಟ್ಟನ್ರಿಪ್ಪ ಶ್ರೀಮಂತಿಕೆ?
ಪರಮಾತ್ಮ ಶ್ರೀಮಂತಿಕೆ ಎದಕ್ಕೆ ಕೊಟ್ಟಾನ? ಒಂದು ದಿನ ಕಸ್ಕೊಳಕ.
ಹೌದು.
ಕಸ್ಕೋತಾನ ಎದಕ್ಕ?
ಮತ್ ಕೊಡ್ಲಾಕ.
ಮತ್ತು ಒಂದು ದಿವಸ ಕುಡ್ಲಾಕ. ಮನುಷ್ಯ ಹುಟ್ಟುತ್ತಾನೆ ಎದಕ್ಕ?
ಸಾಯ್ಲಾಕ.
ಸಾಯ್ತಾನೆ ಎದಕ್ಕ?
ಮುಂದಿನ ಜನ ಹುಟ್ಲಾಕ.
ಹಾ.
ಮತ್ತೊಮ್ಮೆ ಹುಟ್ಟು ಬರ್ಲಾಕ ಪರಮಾತ್ಮ ಇಂಥದೇ ಒಂದು ಶ್ರೀಮಂತಿಕೆ ಕೊಟ್ಟಿದ್ದ.
ಹೌದು.
ಯಾರಿಗೆ?
ಯಾರಿಗ್ರಿಪ್ಪ?
ಧಾರವಾಡ ಜಿಲ್ಲಾ ಗದಗ ತಾಲೂಕು ಉಪ್ಪಿನ ಬೆಟಗೇರಿ ಡಂಕನಾಡ ದೈಗೊಂಡಗೌಡಗ.
ದೈಗೊಂಡಗೌಡ್ರಿಗೆ ಎಂಥ ಶ್ರೀಮಂತಿ ಕೊಟ್ಟಿದ್ದ ಬೀರ್ ದೇವರ.
ದೈಗೊಂಡಗೌಡಗ ಭಗವಂತ ಬೀರದೇವರು ಎಂಥ ಶ್ರೀಮಂತಿಕೆ ಕೊಟ್ಟಿದ್ದಪ್ಪ ಅಂತ ಕೇಳಿದ್ರ, ಆನೆ ಒಂಟಿ ಕುದುರೆ ಪಾಗ ಆಕಳ ಹಿಂಡ ಎಮ್ಮೆ ಗೋದಲ ಡೌನಿ ಕಟ್ಟಿದ್ದ.
ಎಂತದ್ರಿಪ್ಪ?
ಬಂಗಾರ ಮಂಚ ಬೆಳ್ಳಿ ಹಿಡಿಯಾಕ ಅಳ್ಳಿನ ಹಾಸಿಗೆ ಹೂವಿನ ಹೊಚ್ಚಿಗೆ ಕೈ ಕೆಲವತ್ತರು ಕೈಕ ಮಂದಿ ಚೌರ ಬೀಸಲು ಸಾವಿರಾಳ.
ಹೌದು ಹೌದು.
ಬಂಗಾರ ಮಂಚದ ಮೇಲೆ ಡಂಕನಾಡ ದೈಗೊಂಡಗೌಡ ಕಣ್ಣು ಮುಚ್ಚಿ ಕಣ್ಣು ತೆರೀತಿದ್ದ. ಇಂಥ ಶ್ರೀಮಂತಿಕೆ ಗುರು ಬೀರದೇವರು ಕೊಟ್ಟಿದ್ದ.
ಹೌದು.
ಅವಾಗ ತೆಳನಾಡ ಪರಿಸಿ ಜನ ಮೇಲ್ನಾಡ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕ ಕ್ವಾಣೂರು ಮಠಕ್ಕೆ ಹೊಂಟಿತ್ತ.
ಹಾ ಹಾ ಹಾ.
ಡಂಕನಾಡ ದೈಗೊಂಡಗೌಡ ಬಹಳ ದಯಾಳವಂತದನ, ಬಹಳ ಕರುಣಾನಿಧಿ ಅದನ, ದಯಾ ಸಾಗರ ಅದಾನ.
ಹಾ ಹಾ.
ಅವನು ಹೊಲದಾಗ ಕೂತು ನಾವು ಊಟ ಮಾಡೋಣ ತಿಳ್ಕೊಂಡ ಹಾಲು ಮತ್ತದ ಪರಿಸಿ ಜನರು ಗಾಡಿ ಕೊಳ್ಳ ಹರಿದ ದೈಗೊಂಡಗೌಡನ ಹೊಲದಾಗ ಎತ್ತಿಗೆ ನೀರು ಕುಡಿಸಿ ಎತ್ತು ಒಯ್ದ ದಂಡಿಗೆ ಕಟ್ಟಿ ಆ ಗೌಡನ ಹೊಲದಾಗಿರ್ತಕ್ಕಂಥ ಜ್ವಾಳ ಕಿತ್ತಿ ಎತ್ತಿಗೆ ಹಾಕಿದ್ರು.
ಹೌದು. ಹಾ ಹಾ. ಹಾ ಹಾ.
ಎತ್ತಿಗೆ ಜ್ವಾಳ ಹಾಕಿ ಕೈಕಾಲ ಮುಖ ತಕೊಂಡ ಸಾಲು ಪತ್ತಿ ಸರದ ಊಟಕ್ಕೆ ಕೂತರು.
ಹಾ ಹಾ.
ಅವಾಗ ಕೈಯಾಗಿರ್ತಕ್ಕಂಥ ಹುಡುಗರಿಗೆ ದೈಗೊಂಡಗೌಡನ ಹೊಲದಾಗ ಸೌಂತಿನಕಾಯಿ ಉಳ್ಳಾಗಡ್ಡಿ ಬಾಡಿಸ್ಕೊಳಕ್ ರಗಡದವ, ನೀವು ಹೋಗಿ ತಗೊಂಡು ಬರ್ರಿ ಅಂದ್ರು.
ಏನತ್ರಿ? ಹೌದು ಹೌದು. ರೊಟ್ಟಿ ಜೋಡಿ ಊಟ ಮಾಡೋನು.
ರೊಟ್ಟಿ ಜೋಡಿ ಊಟ ಮಾಡೋಣ ಅಂದ್ರು. ಅವಾಗ ಸಣ್ಣ ಹುಡುಗರು ಕೈ ಕೈಯಾಗ ಓಡಿ ಹೋಗಿ ಸ
ಯಾರು ಸೌಂತಿಕಾಯಿ ಹಾರಿದ್ರು, ಯಾರು ಮೂಲಂಗಿ ಕಿತ್ತಿದ್ರು, ಯಾರು ಉಳ್ಳಾಗಡ್ಡಿ ಕಿತ್ತಿದ್ರು, ಯಾರು ಪೆನ್ ಮೆಂತಿ ಪಲ್ಯ ತಂದ್ರು.
ಯಾರು ಬದನಿಕಾಯಿ ಹರ್ಕೊಂಡು ತಂದ್ರು. ತಂದು ಸಾಲ ಪಂಕ್ತಿ ಊಟಕ್ಕ ಕೂತು ಆಳ ಮಗ ಬಂದು ನೋಡ್ದ.
ಕೂತ್ರು, ಊಟ ಮಾಡಕತ್ತಿರು. ಹಾ ಹಾ.
ಆಳ ಮಗ ಬಂದು ನೋಡಿ ಅವಸರ ಮಾಡಿ ಮನೆಗೆ ಹೋಗಿ ಗೌಡ್ರಿಗೆ ಹೇಳ್ತಾನ,
ಓ ಗೌಡ್ರ,
ಓ ಗೌಡ್ರ, ನಿಮ್ಮ ಹೊಲದಾಗ ಯಾರದಾರು ಯಾರು ಕೂರ್ತಿಲ್ಲ, ಸಾಲ ಪತ್ತಿ ಸರಿದು ಕೂತು ಊಟ ಮಾಡ್ಲಾತ್ತ, ಎತ್ತಿಗೆಲ್ಲ ಜ್ವಾಳ ಕಿತ್ತಿ ಹೋಗದಾರ, ನಿಮ್ಮ ಹೊಲದನ ಬದ್ನಿಕಾಯಿ ಉಳ್ಳಾಗಡ್ಡಿ ಎಲ್ಲ ಹರಿದ ತಿಲ್ಲಾಕತ್ತಾರ ತಿಳ್ಕೊಂಡು ಆಳ ಮಗ ಹೇಳ್ದ.
ಹಾ ಹಾ.
ಅವಾಗ ದೈಗೊಂಡ ಗೌಡ ತಾನ ಏಳು ಏಳಿನ ಕುದುರೆ ಏರಿ ಬಾರಿನ ಬಂದಕ್ಕೆ ಬಗಲಿಗೆ ಹಾಕೊಂಡು ಅವಸರ ಮಾಡಿ ಮಾನ್ಯದ ಹೊಲಕ್ಕೆ ಬಂದು ನೋಡ್ತಾನ, ಸಾಲ ಪತ್ತಿ ಸರಿದು ಊಟ ಕೂತಿತ್ತ.
ಏನಂದ್ರಿ? ಹೌದು.
ಅತ್ತಾನ ದೈಗೊಂಡ ಗೌಡ, ಏ ಮಳಸುಳಿ ಮಕ್ಕಳ್ರಿ ಅಂದ.
ಏನಂದ್ರಿ? ಹಾ.
ಏ ಮಳಸುಳಿ ಮಕ್ಕಳ್ರಿ, ಹೊಲದ ಮಾಲಕ ನಾ ಇರ್ಲಕ್ಕಾಗಿ ನನ್ನ ಕೇಳಾರ್ದೆ ನನ್ನ ಹೊಲದಾಗ ಹೆಂಗ ನೀವು ಬಂದಿರಿ ಅಂದ.
ಹೌದು, ಯಾರಿಗೆ ಕೇಳಿ ಹರಿದ್ರು ಮಕ್ಕಳ?
ನನ್ನ ಕೇಳಾರ್ದೆ ನಮ್ಮ ಹೊಲದಾಗ ನೀವು ಹೆಂಗ ಬಂದಿರಿ ಅಂದವನೇ. ಅವಾಗ ಪರಿಸ್ಥಿತಿ ಜನ ಅಂತಾರ, ಯಪ್ಪ ನಾವು ಹಾಲು ಮತದ ಬಂಧುಗಳದೇವು, ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಕ್ವಾಣೂರು ಮಠಕ್ಕೆ ಕರೆ ಸಿದ್ಧನ ಹಬ್ಬಕ್ಕೆ ಹೊಂಟಿದ್ದೆವು.
ಹೌದು.
ನಿಮ್ಮ ಹೊಲದಾಗ ನಾವು ಯಾನು ಭಾಳ ತಗೊಂಡು ಮನಿ ಕಟ್ಕೊಂಡು ಹೊಂಟಿಲ್ರಿ ಗೌಡ್ರ, ಊಟ ಮಾಡಾಕ ಎರಡು ತುತ್ತ ಊಟ ಮಾಡಾಕ ಸೌತಿನಕಾಯಿ ಉಳ್ಳಾಗಡ್ಡಿ ಬಾಡಿಸ್ಕೊಳಕ್ ತಿಂದೇವು ಅಂದ್ರು.
ಹೊಂಟಿದೆವು.
ಅವಾಗ ದೈಗೊಂಡ ಗೌಡ ತಾನ, ನೀವು ಹಾಲು ಮತದ ಗುರು ಕ್ವಾಣೂರು ಕರೆಸಿದಗರೆ ಹೋರಿ, ಬೇಕಾದ್ರೆ ಬಿಡಿಸಿದಗರೆ ಹೋಗ್ರಿ, ಹೊಲದ ಮಾಲಕ ನಾ ಇರ್ಲಕ್ಕಾಗೆ ನನ್ನ ಕೇಳಾರ್ದೆ ನನ್ನ ಹೊಲದನ ಸೌತಿನಕಾಯಿ ಉಳ್ಳಾಗಡ್ಡಿ ಹೆಂಗ ಹರಿದಿರಿ ಮಕ್ಕಳೇ ಅಂದವನೇ ಜಾಡಿಸಿ ಎಡಗಾಲಿಗೆ ಒದ್ದು ದೈಗೊಂಡ ಗೌಡ ಉಣುವಂತ ಅಗಲಿಗಿ.
ಏನಂದ್ರಿಪ್ಪ ಗೌಡ? ಹೋರಿ. ಉಣುವಾಗಲಿಗೆ ಒತ್ತು ದೈಗೊಂಡ ಗೌಡ.
ಅವಾಗ ಇದ್ರ ಅರಿವು ಯಾರಿಗಾಯ್ತು?
ಖರೆ ಸಿದ್ಧ.
ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಕ್ವಾಣೂರು ಮಠದಾಗಿರ್ತಕ್ಕಂಥ ಬೀರದೇವ್ರಿಗೆ ಅರಿವಾಯ್ತು.
ಗೌಡ,
ಹಾ.
ಖರೆ ಸಿದ್ಧ ಬಾಣೂರು ಮಠದಾಗ.
ಅವಾಗ ಗುರು ಬೀರಾಣದೇವರ ಕ್ವಾಣರು ಮಾಡಿದಾಗ ನಿಂತು ಕೆಂಗರಗಣ್ಣ ತಿರುವಿ ಗುಂಗುರು ಮೀಸಿ ತಿರುವಿ ಗದ್ದಿಗೆ ಮೇಲೆ ಕೂತು ಗದ್ದರಿಸಿ ಗುರು ಬೀರದೇವರು ಶ್ರಾಪ ಕೊಟ್ಟ.
ಹೌದು.
ಯಾವಾಗ ನನ್ನ ಭಕ್ತರಿಗೆ ಉಣುವಂತ ಅಗಲಿಗೆ ದೈಗೊಂಡಗೌಡ ಒದ್ದಾನಂದ್ರ ಅವನಿಗೆ ಇದಿಮಾಯ ಲಕ್ಷ್ಮಿ ಮನೆಯೊಳಗೆ ಹೋಗಲಿ ತಿಳ್ಕೊಂಡು ಶ್ರಾಪ ಕೊಟ್ಟ. ಡಂಕನಾಡ ದೈಗೊಂಡಗೌಡನ ಮನೆಯೊಳಗೆ ಇದಿಮಾಯ ಲಕ್ಷ್ಮಿ ಹೊಕ್ಕಳು.
ಹೌದು.
ಕೊಟ್ಟಿದ್ದು ಕೊಟ್ಟಲೇ ಆಯ್ತು, ಇಟ್ಟಿದ್ದು ಇಟ್ಟಲೇ ಆಯ್ತು. ಮುನ್ನೂರ ಅರವತ್ತೈದು ಅಂಕಣ ಮನೆ ದಿನಕ್ಕೊಂದು ಅಂಕಣ ಬಿತ್ತು. ಆನೆ ಒಂಟಿ ಕುದುರೆ ಪಾಗ ಆಕಳ ಹಿಂಡ ಎಮ್ಮೆಗೋದಲ ಕಟ್ಟಿದ್ದವನು ಸಿಡದು ಬಿತ್ತು.
ಸೆಳೆದು ಬತ್ತು.
ಏಳು ಹೊತ್ತಿನ ಬಡತನ ಡಂಕನಾಡ ದೈಗೊಂಡಗೌಡಗು ಬತ್ತು. ಮನ್ಯಾಗ ಮಡದೇವಿ ಮೇಲೆ ಏಳು ತೈಪಿನ ಶೀರಿ ಬತ್ತು.
ಸೀರಿ ಬತ್ತು.
ಕುಡ್ಡಿ ಎತ್ತ ಕುಂಟುಕೋಣ ಗೌಡನ ಪಾಲಿಗುಳಿತು.
ನೋಡು ಶ್ರೀಮಂತಿಕೆ.
ಕುಡ್ಡಿ ಎತ್ತ ಕುಂಟುಕೋಣ ತಗೊಂಡ ಡಂಕನಾಡ ದೈಗೊಂಡಗೌಡ ಮಾನ್ಯರ ಹೊಲ್ದಾಗ ಮಾಗಿ ಮಾಡ್ತಿದ್ದ.
ಹಾ
ತೆಳನಾಡ ಪರಸೆ ಜನ ಮೇಲ್ನಾಡ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಮಳ್ಳೆ ವರ್ಷ ಮಕ್ಕಳ ಜಡಿ ತೆಗಿಲಾಕ ಕಾಣೂರು ಮಠಕ್ಕೆ ಹೊಂಟಿತ್ತು.
ಹಾ ಹಾ ಹಾ.
ಅವಾಗ ಅತಾನ ದೈಗೊಂಡಗೌಡ, ಯಪ್ಪ ಯಾವೂರವರು ಎಲ್ಲಿಗೆ ಹೊಂಟ್ರಿ, ಸ್ವಲ್ಪ ತಂಬಾಕದೇನ ಕುಡ್ರಿ ಅಂತ ಕೇಳ್ತಾನ ಸಿರ್ಸಲ್ ಕಾಕ ಶ್ರೀಮಂತಿಕೆ ಗೌಡಂದು.
ಏನತ್ತ? ನೋಡ್ರಿ ಮಾಸ್ತರ್, ಹೆಂಗ ಶ್ರೀಮಂತಿಕೆ ಸೊಕ್ಕ.
ಆ?
ಅಟ್ಟೈಶ್ವರಿ ಶ್ರೀ ಸಂಪತ್ತದ ಸತ್ಯನಾಶ ಆಗಿ ತಂಬಾಕಿ ಇವತ್ತಿ ದೇಗೌಡಗೌಡ ಪರಿಸ್ಥಿತಿ.
ಆ. ಹೌದು,
ಇದು ಯಾಕ ಮಾಡಿದ ಕರ್ಮ ಉಣಬೇಕಾಗ್ಯದ.
ಮಾಡಿದ ಕರ್ಮ ಉಣ್ಬೇಕಾಗ್ಯದ.
ಹೌದು.
ಇಲ್ಲಿ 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 ಏನ್ ತಪ್ಪ್ಯಾನವ?
ಹಾ ಹಾ.
ಇಲ್ಲಿ ಏನ್ ತಪ್ಪ್ಯಾನವ? ಧರ್ಮ.
ಧರ್ಮ. ಹೌದು.
ಇಲ್ಲಿ ಏನ್ ಮಾಡ್ಯಾನವ? ಧರ್ಮ ತಪ್ಪ್ಯಾನ, ಕರ್ಮದಿಂದ ನಡೆದಾನ.
ಹೌದು.
ಕರೆ ಧರ್ಮ ಇಲ್ಲಿ ತಪ್ಪದವ.
ಹೌದು. ಹಾ.
ಧರ್ಮ ತಪ್ಪಿ ಉಣುವಂತ ಅಗಲಿಗೆ ದೈಗೊಂಡಗೌಡ ಜಾಡಿಸಿ ಒದ್ದಾನ.
ಯಾನ್ ಜಾಡ್ಸಿ ಒದ್ದಾನ ಹೈತ್ ಧರ್ಮ.
ಇಲ್ಲಿ ಇಲ್ಲಿ ಹೋದ್ರೆ ಇಂಥ ಪಾಳೆ ಬರ್ತದ. ಕರ್ಮದಿಂದ ನಡೆದ ನಡೆಯೋದಕ್ಕೆ ಯಾವ ಸಂಬಂಧ ಇಲ್ಲ. ನಾವು ಕರ್ಮದಿಂದ ಕಾಯ್ತಾ ಮಾಡೋದು ಇದು.
ಹೌದು.
ನೀ ತಪ್ಪು ಮಾಡಿ ಅದನ್ನ ಹೆಗಲ ನನ್ನ ಕೊಳ್ಳಿಗೆ ಕಟ್ಟೋದು, ಇದ್ರ ವಿಷಯ ಮಾತಾಡಿ ನೀನು.
ಹೌದು ಹೌದು.
ತಪ್ಪ ನಿಂದು ಖರೆ, ಅದರ ಭಾರ ನನ್ನ ಕೊಳ್ಳಾಗ ಹಾಕವದಿದ್ ನೀನು.
ಹೌದು.
ನೀ ಕರೆಕ್ಟಾಗಿ ಧರ್ಮದಿಂದ ಬಂದಿರಪ್ಪ, ನೀವೆಲ್ಲ ಊಟ ಮಾಡಿ ಆನಂದದಿಂದ ಹೋಗ್ರಿ ಅಂತೇಳಿ ನೀ ಧರ್ಮದಿಂದ ಅಂದಿದ್ದೀಪ್ಪ ಅಂತಂದ್ರೆ ಆ ಭಾರ ನನ್ನ ಕೊಳ್ಳಾಗ ಬರ್ತಿದ್ದಿಲ್ಲ.
ಉಣುವಾಗರಿಗೆ ಒದೆಯವ್ರು ಇದು ಏನು ಧರ್ಮ?
ತಪ್ಪು ಮಾಡುವುದು ನೀನು, ಅದರ ಭಾರ ಹೊರದು ನಾನು.
ಹೌದು. ನಾನು
ಆ ಸಾಮರ್ಥ್ಯ ನಿನ್ನ ಬಳಿ ಹೊರೋ ಸಾಮರ್ಥ್ಯ ಇಲ್ಲ, ಅದರ ಭಾರ ಎಲ್ಲ ನನ್ನ ಕೊಳ್ಳ ಹಾಕೋದು.
ಇಲ್ಲ.
ಹೇಳ್ದವ ಪಾಂಡವ್ರದು ಕೌರವ್ರದು ವಿಷಯ ಮಾತಾಡೋದು ಬಹಳ ಚಂದ ಹೇಳ್ಯಾನ.
ಹಾ ಹಾ.
ನೀ ಪಾಂಡವರು ಧರ್ಮದಿಂದ ನಡೆದಾರ ಅಂದಾರ, ಪಾಂಡವರು ಧರ್ಮದಿಂದ ನಡೆದಾರ, ಪಾಂಡವರು ಸುಳ್ಳು ಹೇಳಿಲ್ಲ, ಜಗತ್ತದಾಗ ಪಾಂಡವ್ರ ಹೆಸರು ಉಳಿದ ಅಂತ ಹೇಳ.
ಹೌದು ಹೌದು.
ನಿನ್ನ ನಿನ್ನ ಮಾತು ಕೇಳ್ತೀನಿ ನಾನು.
ಹ್ಮ್.
ಪಾಂಡವರ ಗುರು ಯಾರು?
ದ್ರೋಣಾಚಾರ್ಯ.
ದ್ರೋಣಾಚಾರ್ಯ.
ಹೌದು.
ಮತ್ತ ಯುದ್ಧ ಭೂಮಿ ಒಳಗ ಸ್ವತಃ ನಿಮಗೆ ವಿದ್ಯಾ ಕೊಟ್ಟಿರ್ತಕ್ಕಂಥ ಗುರುವಿನ ನೀವು ನಾಶ ಮಾಡ್ರಿ, ನಿಮ್ಮಲ್ಲಿ ಧರ್ಮ ಐತೇನೋ?
ಇದು ಧರ್ಮೇ.
ಯಾಕಾರ ಹೊಡೆದಾರ ಏನಿಲ್ರಿ ಅವ್ರ ಗುರುವಿನ?
ಹೌದು.
ಸ್ವಲ್ಪ ಓದ್ಕೊಟ್ರಿ ಅಲ್ರಿ ಅನ್ಕೋತ ಕೂತದ ಹೊಡೆದಾರಿಲ್ಲ ಗುರುವಿನ? ಮತ್ತೆ ನಿಮ್ಮಲ್ಲಿ ಎಲ್ಲಿ ಧರ್ಮ ಐತಪ್ಪ?
ಧರ್ಮರತ್ ಹೇಳ್ತೀರಿ.
ಹಾ, ಸುಮ್ಮ ಮಾತಾಡೋದು, ಎಮ್ಮೆ ಹುಚ್ಚು ಒಯ್ದಂಗ ಮಾತಾಡೋದು.
ಬಾಯಿ ಐತೆ ಅಣ್ಣ.
ಏ ಪರಸು ಮಾಸ್ತಾರ, ಇದನ್ನ ಹೇಳಕ್ ಹೋಗಬೇಡ. ವಿಷಯಕ್ಕೆ ಹತ್ತಿ ಮಾತುಗಳನ್ನ ಆಡೋದು ಕಲಿ.
ಬಾ.
ಈಗ ಯಾಕಂತ ಕೇಳಿದ್ರೆ ಇದು ನಾವು ನಿನಕ್ಕಿಂತ ಹೆಚ್ಚು ಮಾತಾಡ್ತೀವಿ ಕರೆ, ಸ್ವಲ್ಪ ಹೆಚ್ಚಿಗೆ ಹೋದ್ರೆ ಇದು ಅಕ್ಷರ ತಿಳಿಯಂಗಿಲ್ಲ.
ಹೌದು ಹೌದು.
ಅದರ ಕಾಲಾಗ ಸಾವಕಾಶ ತಿಳಿ ಮಾತಾಡ್ಬೇಕಾಗ್ಯದ. ಇದು ಎಲ್ಲ ಇಂಥ ದೇವಸ್ಥಾನ ಆಗಬೇಕಾದ್ರ ಇದು ಎಲ್ಲ ಯಾರು ಮಾಡ್ಯಾರ ಇದನ್ನ?
ಹಾ ಹಾ. ಯಾರಿಪ್ಪ?
ಇದನ್ನ ಕರ್ಮದಿಂದ ಹೈರಾಣಾಗಿ ದುಡ್ದಾರ ಅಂತೇಳಿ ದೇವಸ್ಥಾನ ಆಗ್ಯದ.
ಹೌದು ಹೌದು.
ಇರ್ಲಿಕ್ಕಂದ್ರೆ ದೇವಸ್ಥಾನ ಆಗ್ಲಕ್ಕ ಸಾಧ್ಯನೇ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳಿ ಈಗ ಬಹಳ ಮಾತಾಡಲಾರ್ದೇನೆ ಒಂದು ಎರಡು ನುಡಿ ಚಾಲನ ಹಾಡಿ ನಮ್ಮ ಸರ್ಜೋಡಿ ಸಹ ಕಲಾವಿದರಿಗೆ ಪಾಳೆ ಕೊಡ್ತೀನಿ.
ಹಾ ಹಾ ಹಾ. ಹಾಡಿ.
ನಾ ಒಂದು ಮಾತು ಹೇಳಿದ್ದೆ, ಬಹಳ ಒಳ್ಳೆ ಕಲಾವಿದ ಅದಾನ, ಚಲೋ ಕಲಾವಿದ ಅದಾನ, ಮಾತ್ನಾಗ ಚತುರ ಅದಾನ ಅಂತ ನಾ ಹಿಂಗ ಮಾತು ಹೇಳಿದಕ್ಕೆ ಅಂದವ, ನಿನಗ ನಾ ಹಿಂಗ ವರ್ಣ ಮಾಡಂಗಿಲ್ಲ, ನಿನ್ನ ಕುಬಿ ಇದ್ದಿದ್ದು ನೀ ಮಾಡ್ಕೋ ಅಂತ ಹೇಳಿ ಹಿಂಗ ಶಬ್ದಗಳನ್ನು ನೀ ಬಳಸಿದಿ.
ಹಾ, ಏನತ್ರಿ? ಹಾ.
ಅದು ತೂರ್ಕೊಳ್ಳೋ ಸಮಯ ಅಲ್ಲ, ಅದು ಅಂತ ಸಭಾ ಹಂಗ ಹತ್ತಬೇಕ.
ಹೌದು ಹೌದು.
ಹಂಗ ನೀನು ತೂರ್ಕೊಳ್ಳೋದಲ್ಲ, ನೀನು ಕೆವ್ಕೊಳಕ್ ಹಚ್ತೀನಿ ನಾ ಒಂದೇ ಕಡ್ತನಾಕ.
ಉರುಪ್ ಕಡಂಗ.
ಅದಕ್ಕೆ ಇರ್ಲಿ, ಬಹಳ ಮಾತಾಡಲಾರ್ದೆ ಒಂದು ಐದು ನುಡಿ ಚಾಲ ಹಾಡಿ ಸಹ ಕಲಾವಿದರಿಗೆ ಪಾಳೆ ಕೊಡು.
ಹಾಡಿ. ಹೌದು, ಆಗಲಿ ಆಗಲಿ.